ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಸುಗ್ರೀವನು ಭೂಪ್ರದಕ್ಷಿಣ ಮಾಡಿದ ವೃತ್ತಾಂತವನ್ನು ತಿಳಿಸುವ ನಲವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ಸಮಸ್ತ ಕಪಿನಾಯಕರು ಸುಗ್ರೀವನಿಂದ ಕಳುಹಿಸಲ್ಪಟ್ಟು ಹೊರಟು ಹೋದ ಮೇಲೆ ಶ್ರೀರಾಮನು ಸುಗ್ರೀವನನ್ನು ಕುರಿತು, ಸುಗ್ರೀವನೇ, ನೀನು ಭೂಮಂಡಲದಲ್ಲಿರುವ ದಿಕ್ಕುಗಳನ್ನು ಸಮಸ್ತ ಸ್ಥಳಗಳನ್ನು ಹೇಳಿದೆಯಲ್ಲ, ಇವನ್ನೆಲ್ಲ ನೀನು ಬಲ್ಲ ಪರಿ ಯಾವುದು ಎಂದು ಕೇಳಿದನು. ಸುಗ್ರೀವನು ಹೀಗೆಂದನು, ಶ್ರೀರಾಮ, ನಾನು ಸಮಸ್ತ ದೇಶಗಳಲ್ಲಿಯೂ ಕಂಡು ಬಂದ ವೃತ್ತಾಂತವನ್ನು ವಿಸ್ ಅಂದರೆ ಈ ಎಲ್ಲ ದೇಶಗಳನ್ನು ಕಂಡು ಬಂದ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳುವೆನು ಕೇಳು. ಪೂರ್ವದಲ್ಲಿ ವಾಲಿಯು ಮಹಿಷಾಕಾರನಾದ ದುಂದುಭಿಯನ್ನು ಕೊಂದ ವೃತ್ತಾಂತವನ್ನು ಈ ಮೊದಲೇ ನಿನಗೆ ಹೇಳಿರುವೆನು. ಹಾಗೆ ವಾಲಿಯು ದುಂದುಭಿಯನ್ನು ಕೊಂಡು ಹೋಗಿ ಮಲಯ ಪರ್ವತದ ಗುಹೆಯಲ್ಲಿ ಆತನನ್ನು ಕೊಂದು ಆ ಗುಹೆಯ ಬಾಗಿಲಿಗೆ ಚಾಚಿದ್ದ ದೊಡ್ಡ ಕಲ್ಲನ್ನು ಕೆಡಹಿ ಕಿಷ್ಕಿಂಧ ಪಟ್ಟಣಕ್ಕೆ ಬಂದನು. ಆಗ ಪಟ್ಟವನ್ನು ಕಟ್ಟಿಕೊಂಡು ಸಮಸ್ತ ಪ್ರಜೆಗಳನ್ನು ಪರಿಪಾಲಿಸುತ್ತಾ ರಾಜ್ಯವನ್ನಾಳಿಕೊಂಡಿದ್ದ ನನ್ನನ್ನು ಕೊಲ್ಲಬೇಕೆಂದು ಕೊಂಡು ಬಂದನು. ನಾನು ನನ್ನ ಪ್ರಧಾನರಾದ ನಾಲ್ವರು ಕಪಿನಾಯಕರ ಸಹಿತನಾಗಿ ಓಡಿದರು ನನ್ನನ್ನು ಎಡೆಬಿಡದೆ ಹಿಂಬಾಲಿಸಿಕೊಂಡು ಬರುತ್ತಿದ್ದನು. ನಾನು ನಾನಾ ನದಿಗಳನ್ನು, ಪರ್ವತಗಳನ್ನು, ಅರಣ್ಯಗಳನ್ನು ಹೊಕ್ಕು ಸಮಸ್ತ ಭೂಮಂಡಲವನ್ನು ಗೋವಿನ ಹೆಜ್ಜೆಯನ್ನು ದಾಟುವಂತೆ ದಾಟಿ ಮೂಡಣ ದಿಕ್ಕಿಗೆ ಹೋದೆನು. ಅಲ್ಲಿರುವ ಪರ್ವತಗಳನ್ನು, ಅವುಗಳಲ್ಲಿರುವ ಗುಹೆಗಳನ್ನು, ಜರಿಗಳನ್ನು, ಕೋಡುಗಲ್ಲುಗಳನ್ನು ನೋಡಿ ಮುಂದೆ ನಾನಾ ಗೈರಿಕಾದಿ ಧಾತುಗಳಿಂದ ಅಲಂಕರಿಸಲ್ಪಟ್ಟ ಉದಯ ಪರ್ವತಕ್ಕೆ ಹೋದೆನು. ವಾಲಿಯು ಅಲ್ಲಿಗೂ ನನ್ನನ್ನು ಅಟ್ಟಿಕೊಂಡು ಬರಲು ಅಲ್ಲಿಂದ ತಿರುಗಿ ತೆಂಕಣ ದಿಕ್ಕಿಗೆ ಬಂದು ನಾನಾ ಪ್ರಕಾರವಾದ ಚಂದನ ವೃಕ್ಷಗಳಿಂದ ಪರಿಪೂರ್ಣವಾಗಿದ್ದ ವಿಂಧ್ಯ ಪರ್ವತವನ್ನು ಸೇರಿದೆನು. ಆ ಪರ್ವತದ ಗುಹೆಗಳು, ವನಗಳು, ಜರಿಗಳು ಮೊದಲಾದ ಸ್ಥಳಗಳಿಗೆ ಹೋದೆನು. ವಾಲಿಯು ಅಲ್ಲಿಗೂ ಅಟ್ಟಿಕೊಂಡು ಬರಲು ಪಡುವಣ ದಿಕ್ಕಿಗೆ ಹೋಗಿ ಅಲ್ಲಿರುವ ಅಂದರೆ ಪಶ್ಚಿಮ ದಿಕ್ಕಿಗೆ ಹೋಗಿ ಅಲ್ಲಿರುವ ಗಿರಿ, ಗುಹೆ, ನದಿ, ವನ, ಕೊಳ ಮುನ್ ಮೊದಲಾದವುಗಳಲ್ಲಿ ಸಂಚರಿಸಿ ಅಸ್ತಮಯ ಪರ್ವತಕ್ಕೆ ಹೋದೆನು. ಅಲ್ಲಿಗೂ ವಾಲಿಯು ಬರಲು ಬಡಗಣ ದಿಕ್ಕಿಗೆ ಹೋಗಿ ಅಂದರೆ ಉತ್ತರ ದಿಕ್ಕಿಗೆ ಹೋಗಿ ಹಿಮವತ್ ಪರ್ವತವನ್ನು ನೋಡಿ ಬಡಗಣ ಸಮುದ್ರ ತೀರಕ್ಕೆ ಹೋಗಿ ಎಲ್ಲಿಯೂ ನಿಲ್ಲುವುದಕ್ಕೆ ಅವಕಾಶವಿಲ್ಲದೆ ಕಂಗೆಟ್ಟೆನು.
ಆ ಸಮಯದಲ್ಲಿ ನನ್ನನ್ನು ಎಡೆಬಿಡದೆ ಸಂಗಡವೇ ಬರುತ್ತಿದ್ದ ಬುದ್ಧಿವಂತನಾದ ಹನುಮಂತನು ಒಂದು ಉಪಾಯವನ್ನು ತಿಳಿದು ನನ್ನನ್ನು ಕುರಿತು, ಸುಗ್ರೀವ, ನೀನು ಇಷ್ಟು ದಿನಗಳು ನಾನು ಇಷ್ಟು ದಿನಗಳು ಮರೆತಿದ್ದೆನು. ಪೂರ್ವದಲ್ಲಿ ಮತಂಗ ಮುನೀಶ್ವರನು ವಾಲಿಯು ತನ್ನ ಆತನ ಆಶ್ರಮದ ಎಲ್ಲೆಯನ್ನು ಮೆಟ್ಟಿದರೆ ಆತನ ತಲೆಯು ಸಹಸ್ರ ಹೋಳಾಗಲೆಂದು ಶಾಪವನ್ನು ಕೊಟ್ಟನು. ಆದ ಕಾರಣ ಆ ಮುನೀಶ್ವರನ ಆಶ್ರಮಕ್ಕೆ ವಾಲಿಯು ಬರಲಾರನು. ನಾವು ಮತಂಗ ಮುನೀಶ್ವರನ ಆಶ್ರಯದಲ್ಲಿ ವಾಲಿಯ ಭಯವಿಲ್ಲದೆ ಸುಖವಾಗಿರಬಹುದು ಎಂದು ಹೇಳಿದನು. ಆ ಬಳಿಕ ನಾನು ಮತಂಗ ಮುನೀಶ್ವರನ ಆಶ್ರಮದ ಬಳಿಯಲ್ಲಿರುವ ಋಷ್ಯಮೂಕ ಪರ್ವತದಲ್ಲಿ ವಾಸವಾಗಿದ್ದೆನು. ಆ ಮುನೀಶ್ವರನ ಶಾಪ ಭಯದಿಂದ ವಾಲಿಯು ಇಲ್ಲಿಗೆ ಬಂದು ಉಪದ್ರವ ಮಾಡದಿರನು. ಈ ರೀತಿಯಲ್ಲಿ ನಾನು ಸಮಸ್ತ ಭೂಮಂಡಲವನ್ನು ಪ್ರತ್ಯಕ್ಷವಾಗಿ ಕಂಡೆನು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.